ಗೃಹಲಕ್ಷ್ಮಿ ಸಂಘಕ್ಕೆ ಸರ್ಕಾರದ ಕಡೆಯಿಂದ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಗೃಹಲಕ್ಷ್ಮಿ ಸಂಘದಲ್ಲಿ ಯಾರೆಲ್ಲ ಸೇರಬಹುದು, ಯಾರೆಲ್ಲ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಪಡೆಯಾಗಿ ಹಣವನ್ನು ಪಡೆಯಬಹುದು, ಸರ್ಕಾರದ ಕಡೆಯಿಂದ ಎಷ್ಟು ಹಣವನ್ನು ಕೊಡ್ತಾರೆ ಅಂತ ಹೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇವಾಗ ಗೃಹಲಕ್ಷ್ಮಿ ಸಂಘದ ಬಗ್ಗೆ ನಾನು ಮಾಹಿತಿ ಕೊಡಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ gruhalakshmi sangha ಅಂತ ಹೇಳಿದ್ರೆ ನಮಗೆ ಒಂದು ಏನಂತ ಹೇಳಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಚಿಂತನೆಯಾಗಿತ್ತು. ಗೃಹಲಕ್ಷ್ಮಿ ಸಂಘವನ್ನು ನಾವು ಅಕ್ಟೋಬರಲ್ಲಿ ಮಾಡಬೇಕು ಅಂತ ಇತ್ತು. ಬಟ್ ಅಕ್ಟೋಬರಲ್ಲೇ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಆದರೆ ಅಧಿಕೃತವಾದ ಚಾಲನೆಯನ್ನು ಬಂದು ಇದೇ ತಿಂಗಳು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಅವರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಸಂಘದ ಅರ್ಜಿ ಕರೆಯೋದನ್ನು ಆಲ್ರೆಡಿ ಪ್ರಾರಂಭವಾಗಿದೆ. ಹತ್ತತ್ರ ಎರಡು ಸಾವಿರಕ್ಕೂ ಅಧಿಕ ಮಹಿಳೆಯರು ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಿದ್ದಾರೆ. ಇದರ ಒಂದು ಏನು ಬೆನಿಫಿಟ್ಸ್ ಇದೆ ಇದರಿಂದ ಅಂತ ನೋಡೋದಾದರೆ, ಪ್ರತಿಯೊಬ್ಬ ಮಹಿಳೆಗೂ ಅಂದರೆ ಯಾರು ಗೃಹಲಕ್ಷ್ಮಿ ಹಣವನ್ನು ಪಡೆದುಕೊಳ್ತಾ ಇದ್ದಾರಲ್ವ ಅಂತಹ ಮಹಿಳೆಯರಿಗೆ ಮಾತ್ರ, ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ಯಾವ ಮಹಿಳೆ ಗೃಹಲಕ್ಷ್ಮಿ ಹಣವನ್ನು ಎರಡು ಸಾವಿರ ತನ್ನ ಖಾತೆಗೆ ಪಡೆದುಕೊಳ್ತಾ ಇದ್ದಾರಲ್ವ ಅಂತಹ ಮಹಿಳೆಗೆ ಬಂದು ಸರ್ಕಾರದ ಕಡೆಯಿಂದ ಅಂದರೆ ಗೃಹಲಕ್ಷ್ಮಿ ಸಂಘವನ್ನು ಓಪನ್ ಮಾಡಿ ಆ ಸಂಘದ ಸದಸ್ಯನ್ನಾಗಿ ಮಾಡಿಕೊಂಡು ಸೊ ಅವರಿಗೆ ಬಂದು ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷದ ಮೂರು ಲಕ್ಷದವರೆಗೆ ಸಾಲವನ್ನು ಮಂಜೂರು ಮಾಡ್ತಾ ಇದ್ದಾರೆ. ಇದನ್ನು ಕೊಡಲಿಕ್ಕೆ ಅವರು ಕೆನರಾ ಬ್ಯಾಂಕನ್ನು ಚೂಸ್ ಮಾಡ್ಕೊಂಡಿದ್ದಾರೆ. ಯಾವ ಮಹಿಳೆ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಪಡೆ ಆಗ್ತಾರಲ್ವ ಅವರ ಖಾತೆ ಬಂದು ಗ್ರಾಮೀ ಕೆನರಾ ಬ್ಯಾಂಕಲ್ಲಿ ಕಡ್ಡಾಯವಾಗಿ ಇರಲೇಬೇಕು. ಖಾತೆ ಇರಲಿಲ್ಲ ಅಂದರೆ ಏನು ಮಾಡಬೇಕು ಅಂತೇಳಿದರೆ, ಅವರೇನು ಅಪ್ಲಿಕೇಶನ್ಗಳನ್ನ ತೊಗೊತಾ ಇದ್ದಾರಲ್ವ ಅದ್ರ ಜೊತೆಗೆ ಅವರೇ ಅಕೌಂಟನ್ನು ಓಪನ್ ಮಾಡಿ ಕೊಡ್ತಾರೆ. ಇನ್ನು ಅಪ್ಲಿಕೇಶನ್ ನಾವು ಎಲ್ಲಿ ಹಾಕಬೇಕು ಅಂತ ನೋಡೋದಾದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಲ್ಲರಿಗೂ ಅಪ್ಲಿಕೇಶನ್ ಲಭ್ಯವಿಲ್ಲ. ಸೊ ಅವ್ರು ಏನು ಮಾಡಿದ್ದಾರೆ, ನಿಮ್ಮ ಒಂದು ವಾರ್ಡಿನ, ನಿಮ್ಮ ಒಂದು ಏರಿಯಾದ, ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಅಂಗನವಾಡಿಗಳಿಗೆ ಡಿಸ್ಟ್ರಿಬ್ಯೂಷನ್ನ ಮಾಡಿದ್ದಾರೆ ಅಪ್ಲಿಕೇಶನನ್ನು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ನಿಮ್ಮ ಒಂದು ಅಂಗನವಾಡಿಯ ಕಾರ್ಯಕರ್ತೆಯರು ಅಥವಾ ನಿಮ್ಮ ಒಂದು ಏರಿಯಾದಲ್ಲಿ ಬರ್ತಕ್ಕಂಥ ಆಶಾ ವರ್ಕರ್ ಬಳಿಯಲ್ಲಿ ನೀವು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೋಬಹುದು. ಇನ್ನೊಂದು ವಿಚಾರ ನೋಡೋದಾದರೆ, ಇವರು ಯಾವ ರೀತಿ ಸಾಲವನ್ನು ಕೊಡ್ತಾರೆ ಅನ್ನೋದನ್ನು ಸ್ಪಷ್ಟೀಕರಣವಾಗಿ ಇನ್ನೂ ಕೊಟ್ಟಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ, ಸಂಘ ಅಂತ ಹೇಳಿದರೆ ಸಪೋಸ್ ಇದೇನಾದರೂ ಸ್ವಸಹಾಯ ಸಂಘದ ರೀತಿ ಆಯಿತು ಅಂತ ಹೇಳಿದರೆ ನಾವು ಆರು ತಿಂಗಳು ಉಳಿತಾಯವನ್ನು ಕಟ್ಟಿದ ನಂತರ ನಮಗೆ ಸಾಲ ಸಿಗುವಂಥದ್ದಿದೆ. ಬಟ್ ಇವರು ಇನ್ಸ್ಟೆಂಟಾಗಿ ಲೋನ್ನ, ಇನ್ಸ್ಟೆಂಟ್ ಅಂದರೆ ಅಕೌಂಟ್ ಓಪನ್ ಆಗಿ ಇಷ್ಟು ದಿನಕ್ಕೆ ಕೊಡ್ತೀವಿ ನಾವು, ಅಥವಾ ಒಂದು ಆರು ತಿಂಗಳು ಉಳಿತಾಯ ಮಾಡಬೇಕು, ಈ ಥರದ ಮಾಹಿತಿಗಳನ್ನು ಅವರೆಲ್ಲೂ ಇನ್ನೂ ಲೀಕ್ಔಟ್ ಮಾಡಿಲ್ಲ. ಅಂದರೆ ಏನು, ಹತ್ತೊಂಬತ್ತನೇ ತಾರೀಕು ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನು ಅಧಿಕೃತ ಚಾಲನೆಯನ್ನು ಕೊಡ್ತಾರಲ್ವ, ಅವತ್ತೇನಾದರೂ ಇದರ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾರ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಬಟ್ ಇವಾಗ ಮಾಹಿತಿ ಸಂಪೂರ್ಣವಾಗಿ ಸಿಗ್ದಲೆ ಹಾಗಂತೆ ಹೀಗಂತೆ ಅಂತ ಹೇಳೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಏನು ಮಾಹಿತಿ ಬಂದಿದೆ ಅದನ್ನು ಮಾತ್ರ ನಾವು ಹಂಚ್ಕೋಬೇಕಾಗುತ್ತೆ.
ಇದು ಒಂದು ವಿಚಾರ. ಅದೇ ಇನ್ನೊಂದು ವಿಚಾರ, ಸುಮಾರಷ್ಟು ಜನರ ಒಂದು ಸಿಬಿಲ್ ಸ್ಕೋರ್ಗಳು ಕಡಿಮೆ ಆಗಿರುತ್ತೆ. ಲೋನನ್ನು ರೀಪೇಮೆಂಟನ್ನು ಸರಿಯಾಗಿ ಕಟ್ಟದೇ ಇರುವ ಕಾರಣಕ್ಕೆ ಅಥವಾ ಡಿಲೇ ಪೇಮೆಂಟ್ ಮಾಡಿರುವ ಕಾರಣಕ್ಕೆ ಸಿಬಿಲ್ ಸ್ಕೋರ್ಗಳು ಕಡಿಮೆ ಆಗಿರುತ್ತೆ. ಅಂಥವರಿಗೆ ಸಂಘದಲ್ಲಿ ಇವಾಗ ಸಾಲವನ್ನು ಕೊಡ್ತಾ ಇಲ್ಲ. ಸೊ ಆ ಮಹಿಳೆಯರು ಗೃಹಲಕ್ಷ್ಮಿ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದು, ಅವರೇನಾದರೂ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಪಡೆ ಆದರೆ ಅಂಥವರಿಗೂ ಇವರು ಸಾಲವನ್ನು ಕೊಡ್ತಾರಾ? ಅದರ ಬಗ್ಗೆನೂ ಮಾಹಿತಿ ಗೊತ್ತಿಲ್ಲ. ಯಾಕಂತ ಹೇಳಿದರೆ ಇವರು gruhalakshmi sangha ಸಂಘಕ್ಕೆ ಪ್ರತಿಯೊಬ್ಬರೂ ಸೇರಬೇಕು, ಹಣ ಪಡ್ಕೊತಕ್ಕಂಥ ಎಲ್ಲ ಮಹಿಳೆಯರಿಗೂ ನಾವು ಸಾಲ ಕೊಡ್ತೀವಿ ಅನ್ನೋದು ಬಂತು ಅಂತ ಹೇಳಿದರೆ ಈ ಒಂದು ರೂಲ್ಸನ್ನು ಅವರು ತೆಗಿಬೇಕಾಗುತ್ತೆ. ಬಟ್ ಇದ್ರ ಏನಾಗುತ್ತೆ ಏನಿಲ್ಲ ಅನ್ನೋದನ್ನು ನಾವು ಕಾದು ನೋಡಬೇಕು. ಯಾಕಂದರೆ ಇದರ ಒಂದು ಪ್ರಣಾಳಿಕೆ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಹೇಳ್ತೀವಲ್ವ, ಅದನ್ನು ಅವರು ಬಿಡುಗಡೆ ಮಾಡಿಲ್ಲ. ಅದನ್ನು ಅವರು ಬಿಡುಗಡೆ ಮಾಡೋವರೆಗೂ ನಾವು ಕಾದು ನೋಡಬೇಕಾಗುತ್ತೆ. ಸದ್ಯಕ್ಕೆ gruhalakshmi sangha ಓಪನ್ ಆಗಿದೆ, ಅರ್ಜಿಯನ್ನು ಕರೀತಾ ಇದ್ದಾರೆ. ಅರ್ಜಿಯ ಜೊತೆಗೆ ಎರಡು ಸಾವಿರವನ್ನು ಕೊಡಬೇಕು. ಆ ಎರಡು ಸಾವಿರ ಅಕೌಂಟ್ ಓಪನ್ ಮಾಡಲಿಕ್ಕೆ ಅದು ಕೆನರಾ ಬ್ಯಾಂಕಲ್ಲಿ ಅಂತ ಹೇಳಿದ್ದಾರೆ. ಅರ್ಜಿಯನ್ನು ಬಂದು ನಾವು ಆಶಾ ವರ್ಕರ್ ಅಥವಾ ಅಂಗನವಾಡಿ ಕಾರ್ಯಕರ್ತರ ಬಳಿ ಅರ್ಜಿಯನ್ನು ತಗೊಂಡು ನಾವು ಫಿಲ್ ಮಾಡ್ಬೋದು. ಸೊ ಇಷ್ಟು ಗೃಹಲಕ್ಷ್ಮಿ ಸಂಘದ ಒಂದು ಮಾಹಿತಿ ಆಗಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬಂತು ಅಂತ ಹೇಳಿದರೆ ಖಂಡಿತವಾಗ್ಲೂ ನಾನು ಕಂಟಿನ್ಯೂ ವಿಡಿಯೋನ ಮಾಡ್ತೀನಿ. ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ, ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.